Hi, welcome to my YouTube channel. ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಒಂದು ಹೊಸ property, commercial land for sale, ಮೂವತ್ತು ಕುಂಟೆ ಮಾತ್ರ ಇದೆ. Commercial land, highway attached, east facing ಬರುತ್ತೆ. East facing land, commercial, highway attached, ಮೂವತ್ತು ಕುಂಟೆ ಒಳ್ಳೆಯ ಪ್ರಾಪರ್ಟಿ ತೊಗೊಬಂದಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟ್, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಜಾಯ್ನ್ ಆಗಿ, ಮೆಂಬರ್ಶಿಪ್ ಜಾಯ್ನ್ ಆಗಿ ದಯವಿಟ್ಟು. ಮೈ ಹಂಬಲ್ ರಿಕ್ವೆಸ್ಟ್ ಪ್ಲೀಸ್. ಯಾರೂ ಮೆಂಬರ್ಶಿಪ್ ಆಗ್ತಾಯಿಲ್ಲ. ಹೊಸ ಹೊಸ ವೀಡಿಯೋಗಳು ಹಾಕ್ತೀನಿ, ಬೇಗ ರೀಚ್ ಆಗುತ್ತೆ ನಿಮಗೆ. ಅದು ಕಡಿಮೆ ಬೆಲೆಗೆ ಹಾಕ್ತಾ ಇರ್ತೀವಿ, ಹಾಗಾಗಿ ನಿಮಗೆ ಬೇಗ ರೀಚ್ ಆಗುತ್ತೆ. ದಯವಿಟ್ಟು ಮೆಂಬರ್ಶಿಪ್ನ ಬೈ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟ್. ಸೊ ನಿಮ್ಮದೇ ಅದು ಮೈಸೂರಲ್ಲಿ ಸೈಟು ಮನೆ, ಬ್ಯಾಂಗ್ಳೂರಲ್ಲಿ ಸೈಟು ಮನೆ, ಅಥವಾ ಕರ್ನಾಟಕದಲ್ಲಿ ಎಲ್ಲೇ ಇರಲಿ ಸೈಟು ಮನೆ, land, agriculture land, commercial land, ಅಥವಾ coffee estate, tea estate, commercial building ಇದ್ದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ವಿತಿನ್ ಫಿಫ್ಟೀನ್ ಡೇಸ್ ಒಳಗಡೆ ನಿಮ್ಮದು ಮಾಡಿಸ್ಕೊಡ್ತೀನಿ. ಸೇಲ್ ಮಾಡೋಂಗಿದ್ರೆ ನಿಮ್ಮ ಪ್ರಾಪರ್ಟಿನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಮ ಪ್ರಾಪರ್ಟಿನ ಸೇಲ್ ಮಾಡಿಸ್ಕೊಡ್ತೀನಿ ವಿತಿನ್ ಫಿಫ್ಟೀನ್ ಡೇಸಲ್ಲಿ, ಓಕೆನಾ? ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಬನ್ನಿ, ಈಗ ವೀಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ಮೂವತ್ತು ಕುಂಟೆ ಕಮರ್ಷಿಯಲ್ ಲ್ಯಾಂಡ್, ಅಂದರೆ ಮೂವತ್ತು ಕುಂಟೆ ಉಸ್ ಊಟಿ ಹೈವೇ, ಅಂದರೆ ಮೈಸೂರು ಟು ಊಟಿ ಇದೆಯಲ್ಲ, ಊಟಿ ಅಂದರೆ ಫಸ್ಟ್ ಸಿಗೋದು ಮೈಸೂರು, ಆಮೇಲೆ ನೆಕ್ಸ್ಟು ನಂಜನಗೂಡು, ನಂಜನಗೂಡು ಆದಮೇಲೆ ಬೇಗೂರು, ಬೇಗೂರಿಂದ ಒಂದು ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ, ಗುಂಡ್ಲುಪೇಟೆಗೂ ಬೇಗೂರಿಗೂ ಮಧ್ಯೆ ಲ್ಯಾಂಡ್ ಇದು. ಗುಂಡ್ಲುಪೇಟೆಗೂ ಬೇಗೂರಿಗೂ ಮಧ್ಯೆ ಇರೋದು. ರಾಘವಪುರ ಗೇಟ್ ಅಂತ ಬರ್ತದೆ, ಸ್ವಲ್ಪ ಹಿಂದೆಯೇ ಅಲ್ಲಿ ಲ್ಯಾಂಡ್ ಇದೆ. ಒಂದು ಮೂವತ್ತು ಕುಂಟೆ ಜನರಲ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಲ್ಯಾಂಡು, ಮೂವತ್ತು ಕುಂಟೆ ಇದೆ, ಓಕೆನಾ? ತುಂಬ ಚೆನ್ನಾಗಿದೆ. ಮೂವತ್ತು ಕುಂಟೆ ಈಸ್ಟ್ ಫೇಸಿಂಗ್, ಫೆನ್ಸ್ ಹಾಕಿದೆ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಯಾರಾದರೂ ಕಮರ್ಷಿಯಲ್ ಮಾಡಬೇಕು ಅಂದರೆ ಅಥವಾ ಪೆಟ್ರೋಲ್ ಬಂಕ್ಗೆ ಮೂವತ್ತು ಕುಂಟೆ ಆಗುತ್ತೇನೋ ಗೊತ್ತಿಲ್ಲ. ಮೂವತ್ತು ಕುಂಟೆ ಅಂದರೆ ಮುಕ್ಕಾಲು ಎಕರೆ, ಮುಕ್ಕಾಲು ಎಕರೆ ಪೆಟ್ರೋಲ್ ಬಂಕ್ ಆಗುತ್ತೇನೋ ಗೊತ್ತಿಲ್ಲ, ನನಗೆ ಐಡಿಯಾ ಇಲ್ಲ. ದಯವಿಟ್ಟು ನೋಡಿ, ಇದೇ ಸರ್ಕಲ್ಲು, ಇದೇ ಹೈವೇ, ಇದೇ ಈ ಕಡೆ ಬಂದರೆ ಮೈಸೂರು ರೋಡ್ ಹೈವೇ, ಇದು ಕಬ್ಬಳ್ಳಿಗೆ ಹೋಗುತ್ತೆ ರೋಡ್ ಇದು. ಇಲ್ಲಿಂದ ಒಂದು ಚೂರು ಮುಂದೆ ಹೋದರೆ ಗುಂಡ್ಲುಪೇಟೆ ಕಡೆಗೆ ಇಲ್ಲಿ ಲ್ಯಾಂಡ್ ಇದೆ. ಇಲ್ಲಿ ಕಮರ್ಷಿಯಲ್ ಆಗಿದೆ ಆಲ್ರೆಡಿ, ಟೀ ಅಂಗಡಿ, ಕಮರ್ಷಿಯಲ್ ಹೋಟೆಲ್ ಆಗಿದೆ. ಕಮರ್ಷಿಯಲ್ ಕಟ್ಟೋಕ್ಕೆ ಲಾಡ್ಜು ಅಥವಾ ಏನಾದರೂ ಕಮರ್ಷಿಯಲ್ ಆ್ಯಕ್ಟಿವಿಟಿ ಕಟ್ಟೋಕ್ಕೆ ತುಂಬ ಚೆನ್ನಾಗಿರುತ್ತೆ ಲ್ಯಾಂಡು. ಅಪ್ರೂವಲ್ ಸಿಗುತ್ತೆ ಬೇಗ ಎನ್ ಎಚ್ ಎಗೆ. ಎನ್ ಎಚ್ ನಿಮಗೆ ಬೇಗೂರಿಂದ ನಾಲ್ಕು ಕಿಲೋಮೀಟರು, ನಂಜನಗೂಡಿಗೆ ಇಪ್ಪತ್ತೈದು ಕಿಲೋ ಇಪ್ಪತ್ತು ಕಿಲೋಮೀಟ್ರು, ಮೈಸೂರಿಗೆ ನಲ್ವತ್ತು ಕಿಲೋಮೀಟ್ರು ಹತ್ತಿರದಲ್ಲಿದೆ. ನಲ್ವತ್ತು ನಲ್ವತ್ತೈದು ಕಿಲೋಮೀಟ್ರ್ ಹತ್ತಿರದಲ್ಲಿದೆ. ತುಂಬ ಚೆನ್ನಾಗಿದೆ. ಮೂವತ್ತು ಕುಂಟೆ ಕಡಿಮೆಗೆ ಸಿಗೋದು ಕಷ್ಟ. ಯಾಕೆ ಅಂದರೆ ಜನರಲ್ ಪ್ರಾಪರ್ಟಿ ಪ್ಲಸ್ ಹೈವೇಗೆ ಮೂವತ್ತು ಕುಂಟೆ ಸಿಗೋದು ತುಂಬ ಇದೆ. ಇದೇ ಗ ಇದೇ ಜಾಗ highway attached. ಇದೇ ಜಾಗ ಆ್ಯಕ್ಚುಲಿ ನೋಡಿ, ನೀವೇನು ನೋಡ್ತೀವಿ ಇದೇ ಜಾಗ ಕಮರ್ಷಿಯಲ್ಲು. ನಿಮಗೆ ಒಂದು ಗುಂಟೆ ಆರು ಲಕ್ಷ ರೂಪಾಯಿ ಹೇಳ್ತಾರೆ. ಒಂದು ಕುಂಟೆಗೆ ಆರು ಲಕ್ಷ ರೂಪಾಯಿ ಹೇಳ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್. ಒಂದು ಕುಂಟೆಗೆ ಆರು ಲಕ್ಷ ನೆಗೋಷಿಯಬಲ್ ಇದೆ, ಫಿಕ್ಸ್ಡ್ ಪ್ರೈಸ್ ಅಲ್ಲ. ತುಂಬ ಚೆನ್ನಾಗಿದೆ ಲ್ಯಾಂಡು. ಪೆಟ್ರೋಲ್ ಬಂಕ್ ಮಾಡೋರಿಗೆ ಅಥವಾ ಲಾಡ್ಜು, ರೆಸಾರ್ಟು, ಹೋಮ್ ಸ್ಟೇ, ಏನಾದ್ರು ಹೋಮ್ ಸ್ಟೇ ಏನಾದರೂ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಟೋಕ್ಕೆ ತುಂಬ ವರ್ತ್ ಅಂದ್ಕೊತೀನಿ. ಕಮರ್ಷಿಯಲ್ ಕಾಂಪ್ಲೆಕ್ಸು ಯಾವ್ದಾದ್ರು ಕಟ್ಟೋಕ್ಕೆ ತುಂಬ ವರ್ತ್ ಜಾಗ, ಲಾಡ್ಜಿಂಗ್ ಕಟ್ಟೋಕ್ಕೂ ವರ್ತ್ ಜಾಗ, ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ಇದು ನೋಡಿ, ಇದು ಈ ಕಡೆ ಮೈಸೂರು, ಉಲ್ಟಾ ಹೋದರೆ ಗುಂಡ್ಲುಪೇಟೆ. ಇದು ಮೈಸೂರು ರೋಡ್. ಇದು N H N H seven double six ಅಲ್ಲೇ ಇದೆ ನೋಡಿ. Actually N H seven double six N H ಹೈವೇಗೆ attached property. ಮೂವತ್ತು ಕುಂಟೆ ಇಷ್ಟು ಕಡಿಮೆ ಬೆಲೆಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ. ಆರು ಆರು ಲಕ್ಷ ಕುಂಟೆಗೆ ನೆಗೋಷಿಯಬಲ್ ಇದೆ. ಸೊ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಲ್ಯಾಂಡು. ನೀವೇ ನೋಡ್ತಾ ಇದ್ದೀರಲ್ಲ, ರೆಡ್ಡು ಸಾಯಲ್ಲು ತುಂಬ ಚೆನ್ನಾಗಿದೆ. ಒಂದು ನೂರೈವತ್ತು ಇನ್ನೂರು ಅಡಿಗೆಲ್ಲ ನೀರು ಬರುತ್ತೆ ಇಲ್ಲಿ. ನೀರಿರೋ ಜಾಗನೇ. ಬೋರ್ ಹಾಕ್ಸ್ರೆ ಇನ್ನೂರೈವತ್ತು ಅಡಿಗೆಲ್ಲ ನೀರು ಬರುತ್ತೆ. ಆಲ್ರೆಡಿ ಒಬ್ಬರು ಹಾಕ್ಸಿದ್ದಾರೆ ಪಕ್ಕದಲ್ಲಿ. ಮೂವತ್ತು ಕುಂಟೆಗೆ ಒಂದು ಬೋರ್ ಹಾಕ್ಸ್ಕೊಂಡಿದ್ದಾರೆ. ಬ್ಯಾಂಗ್ಳೂರಲ್ಲಿ ತಗೊಂಡಿದ್ದಾರೆ, ಇನ್ವೆಸ್ಟ್ ಮಾಡಿದ್ದಾರೆ. ಇನ್ವೆಸ್ಟ್ಮೆಂಟ್ ಪರ್ ಪರ್ಪಸ್ಗೂ ಓಕೆ, ಇಲ್ಲ ಅಂದರೆ ನಿಮಗೆ ಕಮರ್ಷಿಯಲ್ ಕಟ್ತೀವಿ ಬಿಲ್ಡಿಂಗ್ ಅಂದ್ರೆ ಓಕೆ. ಈ ಎನ್ ಎಚ್ ಹೈವೇಗೆ ಏನು ಕಳೆದು ರೋಡ್ ಕಳೆದು ಇದೇ ಜಾಗ ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ ಕುಂಟೆಗೆ ಆರು ಲಕ್ಷ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಮೇಲ್ಗಡೆ ನಂಬರು ಪ್ರದೀಪ್, ಕೆಳಗಡೆ ನಂಬರ್ Maheshraj. ಯಾವುದಕ್ಕಾದ್ರು ಕಾಲ್ ಮಾಡಿ, ವಿಸಿಟಿಂಗು ಏನಕ್ಕಾದ್ರು ಕಾಲ್ ಮಾಡಿ, ನಾವು ವಿಸಿಟ್ ಮಾಡಿಸ್ತೀವಿ. ಓನರ್ ಪ್ರಾಪರ್ಟಿ, ಜನರಲ್ ಓನರು, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಮಿಸ್ ಮಾಡ್ಕೋಬೇಡಿ ಈ ಆಪರ್ಚುನಿಟಿನ. ಎಷ್ಟು ಕಡಿಮೆ ಬೆಲೆ ಸಿಗುತ್ತೆ ಅಂದರೆ ಆರಾಮಾಗಿ ಕಣ್ಣು ಮುಚ್ಕೊಂಡು ದುಡ್ಡು ಹಾಕ್ಬೋದು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ. ಆಮೇಲೆ ಅದು ಈ ಕಡೆ ನಿಮಗೆ ಮೈಸೂರು, ಮೈಸೂರಿಗೂ ಹತ್ತಿರ, ಇಲ್ಲ ಅಂದರೆ ಗುಂಡ್ಲುಪೇಟೆ ಹತ್ತಿರ, ಬೇಗೂರು ಹತ್ತಿರ, ಮಧ್ಯೆ ಬೇಗೂರು ಗುಂಡ್ಲುಪೇಟೆಗೂ ಮಧ್ಯೆ ಇರೋ ಜಾಗ. ತುಂಬ ಚೆನ್ನಾಗಿದೆ ಜಾಗ, ತುಂಬ ತುಂಬ ಚೆನ್ನಾಗಿದೆ ಜಾಗ, ಅದ್ಧೂರಿಯಾಗಿದೆ. ಮಿಸ್ ಮಾಡ್ಕೊಂಬೇಡಿ. ನೋಡಿ ಸೀನ್ರಿ ನೋಡಿ ಹೆಂಗಿದೆ. ಆಮೇಲೆ ಬ್ಯುಸಿ ರೋಡ್ ಇದು, ಹೈವೇ ಬ್ಯುಸಿ ರೋಡು, ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಲ್ಲ, ಸುತ್ತಲೂ ಫೆನ್ಸ್ ಹಾಕಿದ್ದಾರೆ ಈ ಜಾಗಕ್ಕೆ. ನೋಡಿ ಇದು ಹೈವೇ ಎಷ್ಟು ಬ್ಯುಸಿ ರೋಡ್ ಅಂದರೆ ತುಂಬ ಬ್ಯುಸಿ ರೋಡ್ ರೀ, ತುಂಬ ಬ್ಯುಸಿ ರೋಡು, ಜನರಲ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಲ್ಯಾಂಡು. ಒಂದು ಕುಂಟೆಗೆ ಆರು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ. ದಯವಿಟ್ಟು ಮಾತಾಡಿ. ಎನಿ ಕಮರ್ಷಿಯಲ್ ಬಿಲ್ಡಿಂಗ್ಗೆ ಆರಾಮಾಗಿ ಸೂಟಬಲ್ ಜಾಗ. Thank you for watching. Bye.